ಈ ಬಿಜೆಪಿ ಪಾಳ್ಯದಲ್ಲಿ ರಾಜ್ಯಾಧ್ಯಕ್ಷರ ಆಯ್ಕೆ ಬಹುತೇಕ ಫೈನಲ್ ಆಗಿದೆ. ಆದರೆ ಘೋಷಣೆ ಒಂದೇ ಬಾಕಿ ಉಳ್ಕೊಂಡಿದೆ ಅಂತೆ. ಬಹುತೇಕ ವಿಜೇಂದ್ರನೇ ಹೊಸ ಸಾರಥಿಯಾಗಿ ನೇಮಕ ಆಗೋ ಎಲ್ಲಾ ರೀತಿಯ ಸಾಧ್ಯತೆಗಳಿದೆ. ಬಿಜೆಪಿ ಹೈಕಮಾಂಡ್ ಬಹುತೇಕ ಅವರನ್ನೇ ಫೈನಲ್ ಮಾಡಿದ್ದಾರೆ. ಹಾಗಾಗಿ ಇನ್ಮುಂದೆ ಅವರೇ ಬಿಜೆಪಿಗೆ ಬಾಸ್ ಆಗಲಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ವಿಜಯೇಂದ್ರ ಅವರೇ ಅಂತಿಮ. ಬಿಜೆಪಿ ರಾಜ್ಯಾಧ್ಯಕ್ಷರ ನೇಮಕಕ್ಕೆ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ ಅಂತೆ. ಇವತ್ತಾಗುತ್ತೆ, ಈ ಕ್ಷಣಕ್ಕಾಗುತ್ತೆ, ಈಗಲೇ ಆಗ್ಬಿಡುತ್ತೆ, ಇಂಥ ಸುದ್ದಿಗಳು ಕೇಳೋದಕ್ಕೆ ಸಿಗ್ತಾ ಇದೆ. ಬಟ್ ಇನ್ನೂ ಕೂಡ ಆಗಿಲ್ಲ. ಕಾರಣ ಇಷ್ಟೇ, ರೆಬಲ್ಸ್ ಟೀಮ್ ಅವರ ನಡೆಯನ್ನ ನೋಡಿ ಅವರು ಸಮಾಧಾನ ಆಗಿದ್ದಾರಾ? ಈ ಸಂಧಾನ ಸಭೆಗಳೆಲ್ಲ ಆಯ್ತಲ್ಲ, ಅದು ಸಕ್ಸಸ್ ಆಗಿದೆಯಾ? ಇದೆಲ್ಲವನ್ನ ಕೂಡ ಗಮನಿಸಿ ಬಿಜೆಪಿ ಹೈಕಮಾಂಡ್ ರಾಜ್ಯದಲ್ಲಿ ಬಿಜೆಪಿಗೆ ನೂತನ ಸಾರಥಿಯ ಹೆಸರನ್ನ ಅನೌನ್ಸ್ ಮಾಡೋದಕ್ಕೆ ವೇಟ್ ಮಾಡ್ತಾ ಇದೆ ಬಿಜೆಪಿ ಹೈಕಮಾಂಡ್ ಅನ್ನೋದು ಸದ್ಯ ಇರುವಂತಹ ಮಾಹಿತಿ. ಆದ್ರೆ ಬಹುತೇಕ ವಿಜಯೇಂದ್ರ ಅವರೇ ಫೈನಲ್, ಬೇರೆ ಯಾರೂ ಕೂಡ ರಾಜ್ಯಾಧ್ಯಕ್ಷ ಪಟ್ಟದ ರೇಸ್ನಲ್ಲೂ ಸದ್ಯ ನೋಡೋದಕ್ಕೆ ಸಿಗ್ತಾ ಇಲ್ಲ. ಯಾರ ಹೆಸರುಗಳು ಕೂಡ ಮುಂಚೂಣಿಯಲ್ಲಿಲ್ಲ. ಕಾರಣ ವಿಜಯೇಂದ್ರ ಅವರೇ ಬಹಳ ಅನಿವಾರ್ಯವಾಗಿ ಕಾಣಿಸ್ತಾ ಇದ್ದಾರೆ ರಾಜ್ಯಾಧ್ಯಕ್ಷ ಪಟ್ಟಕ್ಕೆ ಅಂತ. ಒಂದು ಟೀಮ್ ಮಾತ್ರ ಇದನ್ನ ವಿರೋಧ ಮಾಡ್ತಾ ಇತ್ತು ಸತತವಾಗಿ ಅನ್ನೋ ಕಾರಣಕ್ಕೆ ಅವರನ್ನ ಕೂಡ ವಿಶ್ವಾಸಕ್ಕೆ ಪಡೆದುಕೊಳ್ಳುವಂತಹ ಪ್ರಯತ್ನಗಳಾಗ್ತಾ ಇದೆ. ಸ್ವತಃ RSSನ ಪ್ರಮುಖರು ಅವ್ರ ಜೊತೆಗೆ ಸಂಧಾನ ಸಭೆಗಳನ್ನ ಮಾಡ್ತಿದ್ದಾರೆ. ಪ್ರಹ್ಲಾದ್ ಜೋಶಿ ಅವರಿಗೆ ಅದರ ಜವಾಬ್ದಾರಿಯನ್ನ ನೀಡಲಾಗಿದೆ. ಹಾಗಾಗಿ ಸಾಲು ಸಾಲು ಸಭೆಯ ಬಳಿಕ ಈ ಯತ್ನಾಳ್ ಟೀಮ್ನಲ್ಲಿ ಗುರುತಿಸಿಕೊಂಡಂತಹ ರೆಬಲ್ಸ್ ನಾಯಕರು ಸ್ವಲ್ಪ ಮಟ್ಟಿಗೆ ಸಮಾಧಾನ ಆಗಿದ್ದಾರೆ ಅನ್ನೋದು ಸದ್ಯ ಇರುವಂತಹ ಮಾಹಿತಿ. ಈಗ ಅವರ ನಡೆಯನ್ನ ಗಮನಿಸಿ ಬಿಜೆಪಿ ಹೈಕಮಾಂಡ್ ವಿಜಯೇಂದ್ರ ಅವರ ಹೆಸರನ್ನ ಅನೌನ್ಸ್ ಮಾಡ್ಲಿಕ್ಕಿದೆ ಅನ್ನೋದು ಸದ್ಯ ಇರುವಂತಹ ಮಾಹಿತಿ. ದೇಶದ ಬಹುತೇಕ ರಾಜ್ಯಗಳಲ್ಲೂ ಕೂಡ ಬಿಜೆಪಿಯ ನೂತನ ಸಾರಥಿಗಳ ಹೆಸರನ್ನ ಆಲ್ರೆಡಿ ಅನೌನ್ಸ್ ಮಾಡಿದೆ ಬಿಜೆಪಿ ಹೈಕಮಾಂಡ್. ಈಗ ರಾಜ್ಯದಲ್ಲಿ ಮಾತ್ರ ಪೆಂಡಿಂಗ್ ಇರೋದು. ಕಾರಣ ಇಲ್ಲಿ ರಾಜ್ಯಾಧ್ಯಕ್ಷ ಪಟ್ಟಕ್ಕಾಗಿ ಕೆಲ ವಿರೋಧಗಳಿತ್ತು, ಅಪಸ್ವರಗಳಿತ್ತು. ಹಾಗಾಗಿ ಅದೆಲ್ಲವನ್ನ ಸರಿ ಮಾಡಿ ಎಲ್ಲರನ್ನ ವಿಶ್ವಾಸಕ್ಕೆ ಪಡೆದುಕೊಂಡು ಈ ಹೆಸರು ಅನೌನ್ಸ್ ಆದಾಗ ಕೆಲವರು ಬಂಡಾಯ ಹೇಳೋದು, ಅಸಮಾಧಾನಗಳನ್ನ ವ್ಯಕ್ತಪಡಿಸೋದು, ಬಹಿರಂಗ ಹೇಳಿಕೆಗಳನ್ನ ಕೊಡೋದು ಇದೆಲ್ಲ ಪ್ರಾರಂಭ ಆಗ್ಬಿಟ್ರೆ ಒನ್ಸ್ ಅಗೇನ್ ಮತ್ತೆ ಬಿಜೆಪಿಗೆ ಅದು ಡ್ಯಾಮೇಜ್ ಆಗುತ್ತೆ ಅನ್ನೋ ಕಾರಣಕ್ಕೆ ಬಿಜೆಪಿ ಹೈಕಮಾಂಡ್ ಜಾಣ ನಡೆಯನ್ನ ಅನುಸರಿಸ್ತಾ ಇದೆ ಅನ್ನೋದು ಸದ್ಯ ಇರುವಂತಹ ಮಾಹಿತಿ. ಆದ್ರೆ ಬಹುತೇಕ ವಿಜೇಂದ್ರ ಅವರ ಹೆಸರನ್ನ ಫೈನಲ್ ಮಾಡ್ಕೊಂಡಿದ್ದಾರೆ. ಬಟ್ ಇವತ್ತೋ ಇಲ್ಲೋ ನಾಳೆನೋ ಯಾವ ಕ್ಷಣಕ್ಕಾದ್ರೂ ಅವರ ಹೆಸರನ್ನ ಅನೌನ್ಸ್ ಮಾಡಬಹುದು ಬಿಜೆಪಿ ಹೈಕಮಾಂಡ್ ಅಂತ ಹೇಳಲಾಗ್ತಾ ಇದೆ. ಯಾರೇನೇ ವಿರೋಧ ಮಾಡಿದ್ರು ಕೂಡ BS ಯಡಿಯೂರಪ್ಪನವರ ಫ್ಯಾಮಿಲಿಯನ್ನ ಕಡೆಗಣನೆ ಮಾಡುವಂತಹ ಪರಿಸ್ಥಿತಿಯಲ್ಲಂತೂ ರಾಜ್ಯ ಬಿಜೆಪಿಯ ಪರಿಸ್ಥಿತಿ ಸದ್ಯ ನೋಡೋದಕ್ಕೆ ಸಿಗ್ತಾ ಇಲ್ಲ. ಕಾರಣ ಒಂದು ಸಾರಿನೇ ಯಡಿಯೂರಪ್ಪ ಅವರನ್ನ ಕಡೆಗಣನೆ ಮಾಡಿದ ಬಳಿಕ ರಾಜ್ಯದಲ್ಲಿ ಬಿಜೆಪಿಯ ಪರಿಸ್ಥಿತಿ ಎಷ್ಟು ಹೀನಾಯ ಮಟ್ಟಕ್ಕೆ ತಲುಪಿತ್ತು ಅನ್ನೋದನ್ನ ಕೂಡ ಗಮನಿಸಿದ್ವಿ. ಈ ಹಿಂದಿನ ಎಲೆಕ್ಷನ್ ಅಲ್ಲೂ ಕೂಡ ಬಿಜೆಪಿ ಹೀನಾಯ ಸೋಲು ಕಾಣೋದಕ್ಕೆ ಯಡಿಯೂರಪ್ಪನವರ ಕಡೆಗಣನೆ, ಇದ್ದಕ್ಕಿದ್ದಂತೆ ಅವರನ್ನ ಸಿಎಂ ಪಟ್ಟದಿಂದ ಕೆಳಗಿಳಿಸಿದ್ದು, ಇದೆಲ್ಲವೂ ಕೂಡ ಕಾರಣ ಆಯ್ತು ಅಂತ ಹೇಳಲಾಗ್ತಾ ಇತ್ತು. ಹಾಗಾಗಿ ಲಿಂಗಾಯತರ ಕಡೆಗಣನೆ, ಹಿರಿಯರ ಕಡೆಗಣನೆ ಇದೆಲ್ಲವೂ ಕೂಡ ಕಾರಣ ಅನ್ನುವಂತಹ ವಿಚಾರಗಳನ್ನ ಬಿಜೆಪಿ ಹೈಕಮಾಂಡ್ ಕೂಡ ಅರ್ಥ ಮಾಡಿಕೊಂಡಿದೆ. ಹಾಗಾಗಿ ವಿಜಯೇಂದ್ರ ಅವರನ್ನೇ ಅಂತಿಮಗೊಳಿಸಿ ಅವರನ್ನೇ ರಾಜ್ಯಾಧ್ಯಕ್ಷ ಪಟ್ಟದಲ್ಲಿ ಮುಂದುವರಿಸಿದ್ರೆ ಬಿಜೆಪಿಗೆ ಒಳ್ಳೆಯದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಬಿಜೆಪಿ ಹೈಕಮಾಂಡ್ ಇದೆ ಅನ್ನೋದು ಕೂಡ ಬಹಳ ಸ್ಪಷ್ಟ.